ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ.
ನಮಸ್ಕಾರ ವೀಕ್ಷಕರೇ, ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ಗ್ರಾಮ ಪಂಚಾಯಿತಿಯ ಬಾಗೂರು ಸೋನೆಹಳ್ಳಿಯಲ್ಲಿ ಈ ವಾರ ಅಂತಿಮವಾಗಿ ನವಶಕ್ತಿ ವೈಭವ ಮತ್ತು ಎಲ್ಲಮ್ಮ ದೇವಿಯ ಹನ್ನೊಂದನೇ ವಾರ್ಷಿಕೋತ್ಸವ ಅದ್ಭುತವಾಗಿ ಆಚರಿಸಲಾಯಿತು. ಶನಿವಾರ ಮತ್ತು ಭಾನುವಾರ ಎರಡು ದಿನಗಳ ಕಾಲ ಪೂಜಾರಿ ನಂದೀಶ್ ಅವರ ನೇತೃತ್ವದಲ್ಲಿ ಗಂಗಾ ಪೂಜೆ ಸೇರಿದಂತೆ ವಿವಿಧ ಪೂಜೆಗಳು ನಡೆಯಿತು. ಹನ್ನೊಂದು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಈ ಉತ್ಸವವನ್ನು ಶ್ರೀರಾಮಪ್ಪನವರ ಕುಟುಂಬದವರು ಪ್ರಮುಖವಾಗಿ ಆಯೋಜಿಸಿದ್ದಾರೆ. ಈ ವಾರ್ಷಿಕೋತ್ಸವದಲ್ಲಿ ಎಲ್ಲಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮೆರವಣಿಗೆ ನಡೆಸಲಾಯಿತು. ಅಕ್ಕಪಕ್ಕದ ಊರುಗಳಿಂದ ತಲುಪಿದ ತಾಲೂಕುಗಳು ಮತ್ತು ಹೊಸೂರಿನಿಂದಲೂ ಭಕ್ತರು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದರು. ಹದಿನೈದಕ್ಕೂ ಹೆಚ್ಚು ದೇವರ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಗಿದೆ. ಸ್ಥಳೀಯ ನಾಗರಿಕರಾದ ಲೋಕೇಶ್ ಅವರು ಮಾತನಾಡಿ, ಈ ವಾರ್ಷಿಕೋತ್ಸವದಲ್ಲಿ ಬರುವ ಭಕ್ತರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ ಮತ್ತು ಭಕ್ತರು ಬೇಡಿದ ಎಲ್ಲ ಹರಕೆಗಳನ್ನು ದೇವತೆ ತಾಯಿಯು ನೇರವಾಗಿ ನೆರವೇರಿಸುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ. ವೀಣಾ ಅವರು ಮಾತನಾಡಿ, ವರ್ಷಕ್ಕೆ ಈ ಬಾರಿ ವಾರ್ಷಿಕೋತ್ಸವ ಮತ್ತು ಬಲಿಪೂಜೆ ಯಶಸ್ವಿಯಾಗಿ ನಡೆಯಿತು. ವಿವಿಧ ಸ್ಥಳಗಳಿಂದ ಹೆಚ್ಚಿನ ಸಂಖ್ಯೆಯ ಭಾಗ ಹೆಚ್ಚಿನ ಸಂಖ್ಯೆಯ ಭಕ್ತರು ಭಾಗವಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಈ ಕಾರ್ಯಕ್ರಮವನ್ನು ಮುಂದುವರಿಸುವ ಯೋಜನೆ ಇದೆ ಎಂದರು. ಈ ವೈಭವದ ಸಮಾರಂಭದಲ್ಲಿ ಶ್ರೀರಾಮಪ್ಪನವರ ಕುಟುಂಬದವರು ಪೂಜಾರಿ ನಂದೀಶಪ್ಪ, ವೀಣಾ, ಲೋಕೇಶ್, ನಾರಾಯಣಪ್ಪ, ಶಾರದಮ್ಮ, ಭಾಗ್ಯಮ್ಮ, ವೆಂಕಟರಮಣಪ್ಪ, ಮುನಿಯಪ್ಪ, ನಾಗಪ್ಪ ಮತ್ತು ಎಲ್ಲಮ್ಮ ದೇವಿ ಕುಲ ಬಾಂಧವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇಲ್ಲಿಯವರೆಗೆ ವರದಿ ಮಾಡಿದ್ದು ಸಂದೀಪ್, ಮಾಲೂರು ನ್ಯೂಸ್.
ಬಾಗೂರು ಸೊನ್ನೆನಲ್ಲಿ ಬ- ಗಂಗಾನಗರದಲ್ಲಿ ನಾವು ಹನ್ನೊಂದನೇ ವರ್ಷ ವ- ವರ್ಷದ ವಾರ್ಷಿಕೋತ್ಸವವನ್ನು ಮಾಡ್ತಾ ಇದ್ವಿ. ಯ- ಎಲ್ಲಮ್ಮನ ಉತ್ಸವನ ಇದೇ ಥರ ವರ್ಷ ವರ್ಷ ನಾವು ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆ, ಭಕ್ತಾದಿಗಳೆಲ್ಲ ತು- ತುಂಬ ಕಡೆಯಿಂದ ಬಂದು ಅಮ್ಮನ ಆಶೀರ್ವಾದ ಪಡ್ಕೊಂಡು ಹೋಗ್ತಿದ್ದಾರೆ. ನಾವು ತುಂಬ ಒಂಬತ್ತು ದೇವರುಗಳನ್ನು ತರಿಸಿ ನವಶಕ್ತಿಗಳ ವೈಭವ ಥರ ನಾವು ಮಾಡಿದ್ದೀವಿ.
ನಮ್ಗೆಲ್ಲ ಒಳ್ಳೇದಾಗಿದೆ. ನಮ್ಗೆ ನಮ್ಗೆ ನಮ್ಮ ಮಕ್ಕಳಿಗೆ ಎಲ್ಲ ಮೈಗೆ ಹುಷಾರಿಲ್ದಿರಾಗದವಾಗೆಲ್ಲ ಅಯ್ಯಮ್ಮನ ಎಲ್ಲಮ್ಮನ ದೇವಿ ನಮ್ಮನ್ನ ಕಾಪಾಡಿ ನಮ್ಮನ್ನ ಚೆನ್ನಾಗಿ ಇಕ್ಕವಳೆ. ನಾವು ನಮ್ಮ ನಮ್ಮ ಮನೆ ದೇವ್ರ ಕುಲ ದೇವತೆಗಳನ್ನ ತಂದು ಒಂದೊಂದು ಮುರಿ ತಂದು ಹೊಡೆದು ಹತ್ತು ಜನ ಊಟ ಹಾಕಿ ನಮ್ಮ ಎಲ್ಲಾರನ್ನೂ ಕಾಪಾಡಂತ ನಾವು ಕೇಳ್ಕೊಂತೀವಿ.
ನಮ್ಮನ್ನೆಲ್ಲ ಕಾಪಾಡೋ ತಾಯಿ ಆಯಮ್ಮನೇ.
ಆಯಮ್ಮನ ಆಶೀರ್ವಾದ.
ನಾವು ಆಯಮ್ಮನೇ ನಂಬಿ ಬಂದಿರೋದು. ನಮ್ಮನ್ನೆಲ್ಲ ಕಾಪಾಡೋದು, ನಮ್ಮ ಕುಟುಂಬಸ್ಥರೆಲ್ಲರೂ ಚೆನ್ನಾಗಿರ್ಬೇಕಂತ ನಾವು ಕೋರ್ಕೊಂತ ಇದ್ದೀವಿ.
ಹೀಗೆ ನಮಗೂ ಇಲ್ಲಿ ಬರುವಂಥ ಭಕ್ತಾದಿಗಳಿಗೂ ಅಷ್ಟೇ ಆ, ಅನ್ನ ಅನ್ನದಾನ ಎಲ್ಲ ಇಟ್ಕೊಂಡಿದ್ದೀವಿ.
ಹ್ಮ್
ಬಂದು ಆ, ಉ- ಅನ್ನದಾನವನ್ನು ಸ್ವೀಕರಿಸಿ ಆ ದೇವಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ಕೇಳ್ಕೊಂತೀವಿ.
ವರ್ಷ ವರ್ಷನೂ ಇದೇ ತರ ನಡೀಬೇಕ ಅಂತ ಆಸೆ
ಇದೇ ಥರ ನಡಿಬೇಕು ಮತ್ತೆ ಇದೇ
ನಂದೇಶಪ್ಪನಿಂದ ಇದು ಈ
ಬೀಳ್ತೈತೆ.
ಹಾಂ
ಕಾರ್ಯ ಮುಂದುವರಿಯುತ್ತೆ.
ಹಾ,
ಹಾಂ
ಹನ್ನೊಂದು ವರ್ಷನಿಂಕನು ನಂದೇಶಪ್ಪನು ನಿಂದನೇ ಈ ಒಂದು ವರ್ಷನೂ ಮಿಸ್ ಆಗದಿರ ವರ್ಷ
ಮಿಸ್ ಆಗ್ದಿರ
ಹಾಂ ನಡ್ಸ್
ವರ್ಷನೂ ಅಯ್ಯಪ್ಪನ ನಡ್ಸ್ಕೊಡ್ತಾ ಇದ್ದಾರೆ.
ತುಂಬಾ ವಿಶೇಷವಾದ ಪೂಜೆಗಳು ತುಂಬಾ ನಡೀತೈತೆ.
ವಿಶೇಷ.
ಗಂಗ ಪೂಜೆ ಮುನ್ನೂರು ಜನ.
ಅದೇ ಎಲ್ಲಿ ನಡೆಯೋದಿಲ್ಲ ಈ ಥರ
ಮುತ್ತೈಸ್ತನ ಕೊಡ್ತಾರೆ.
ಹಾಂ.
ಪೂಜೆಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿ
ಇಲ್ಲಿ ಬರೋ ಭಕ್ತಾದಿಗಳೆಲ್ಲ ಹೇಳೋದೇ ಆ ಥರ. ಎಲ್ಲಿ ಯಾರು ಬಂದ್ರೇನು,
ಒಳ್ಳೇದಾಗೈತೆ, ಎಲ್ಲಾರ್ಗೂ ಒಳ್ಳೇದಾಗೈತೆ.
ನಾವು
ಭಕ್ತಾದಿಗಳು ಯಾರು ಬಂದ್ರೂ ಅದೇ ಹೇಳೋದು, ಎಲ್ಲಿ ಮಾಡೋದಿಲ್ಲ, ಅಷ್ಟು ತುಂಬ ಚೆನ್ನಾಗಿ ಮಾಡಿಸ್ತಾರೆ ಅಂತ ಹೇಳ್ತಾರೆ.
ನಾವು ನಾವು ಯಾರಂಡಹಳ್ಳಿ ಗ್ರಾಮದಿಂದ ಬಂದು ನಾವು ಈ ಅಮ್ಮ ಸ್ಥಾನಕ್ಕೆ ಬಂದು ನಮಗೂ ಒಳ್ಳೇದಾಗಿ ಒಳ್ಳೇದಾಗಿರೋದ್ರಿಂದ ನಾವು ಬಂದು ಇಲ್ಲಿ ವರ್ಷ ವರ್ಷನೂ ಹಾಂ.
ನಾವು ತಮಿಳ್ನಾಡಿಂದ ಬಂದಿದ್ದೀರಿ. ನಮಗೂ ಒಳ್ಳೇದಾಗಿರೋದಕ್ಕೆ, ನಮ್ಮ ಮಕ್ಳಿಗೂ ಒಳ್ಳೇದಾಗೈತೆ. ಆ ಯಮ್ಮನ ಎಷ್ಟೋ ಭಾಗ್ಯ ನಮ್ಗೆ ಒಳ್ಳೇದ್ ಮಾಡಿರೋದಕ್ಕೆ ನಾವು ಬಂದಿದ್ದೀರಿ ತಮಿಳ್ನಾಡಿಂದ.
ಇಂದು ದೇವರ ಒಂದು ಕಾರ್ಯಕ್ರಮವೊಂದು ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವದ ಬಾಗೂರು ಸೊನ್ನೇನಹಳ್ಳಿಯಲ್ಲಿ ಏರ್ಪಡಿಸಲಾಗಿದೆ. ಶ್ರೀರಾಮಪ್ಪ ಮತ್ತು ಅವರ ಕುಟುಂಬಸ್ಥವರಿಂದ ಈ ಒಂದು ಕಾರ್ಯಕ್ರಮವನ್ನು ಆರಂಭಗೊಳ್ಳಲಾಗಿದೆ. ಶನಿವಾರ ಮತ್ತು ಭಾನುವಾರ ಎರಡು ದಿನಗಳು ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಬಂದಿರುವಂಥ ಎಲ್ಲ ಭಕ್ತಾದಿಗಳು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಪಾಲ್ಗೊಂಡು ಒಂದು ಉತ್ತಮವಾದಂಥ ಒಂದು ಕೆಲಸಗಳು ಇಲ್ಲಿ ಆಗ್ತದವೆ. ನಾವು ಏನೇ ಒಂದು ದೇವರಲ್ಲಿ ಒಂದು ಹರಕೆಯನ್ನು ಹೊತ್ಕೊಬಂದು ಅದು ಯಶಸ್ವಿ ಆಗ್ತದೆ. ಕಾರಣಕ್ಕೆ ತಾಯಿಯ ಪಾತ್ರಕ್ಕೆ ಎಲ್ಲರೂ ಕೃತಾರ್ಥರಾಗಿ ಮತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯುತ್ತಮವಾದಂತಹ ಒಂದು ಕೆಲಸಗಳನ್ನು ನಾವು ನೆರವೇರಿಸಿಕೊಂಡಿದ್ದೀವಿ. ಏನು ಒಂದು ಹನ್ನೊಂದನೇ ವರ್ಷ ವಾರ್ಷಿಕೋತ್ಸವ ನಡೀತೆ, ಪ್ರತಿ ವರ್ಷವೂ ಇದೇ ರೀತಿಯಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪಾಲ್ಗೊಳ್ಳಬೇಕೆಂದು ಕೇಳಿಕೊಳ್ತದೆ.
ಬಾಗೂರು ಸೊನ್ನೆಯಲ್ಲಿ ಗಂಗಾನಗರ ಶ್ರೀರಾಮಪ್ಪನವ್ರ ಸ ಕುಟುಂಬದವರಿಂದ ಹನ್ನೊಂದನೇ ವಾರ್ಷಿಕೋತ್ಸವ ಇಲ್ಲಿ ನೆರ ನೆರವೇರಿಸ್ತಾ ಇದ್ದಾರೆ. ವರ್ಷ ವರ್ಷವೂ ಇದೇ ರೀತಿ ಎಲ್ಲ ಅವ್ರ ಕುಟುಂಬದವರು ಸೇರಿ ಎಲ್ಲ ಸೇರಿ ಇದು ಮಾಡ್ತಾಯಿದ್ದಾರೆ. ಎಲ್ಲಮ್ಮನು ಇಲ್ಲಿ ಬಾಗೂರು ಸೊನ್ನೆಯಲ್ಲಿ ಎಲ್ಲಮ್ಮನ ನಿಲ್ಲಿಸಿದ್ದಾರೆ. ಅವರು ಈ ಹದಿನೈದು ದೇವ್ರುಗಳನ್ನ ತಂದು ಇಲ್ಲಿ ಊರು ಮೆರವಣಿಗೆ ಮಾಡಿ ಪೂಜೆ ಬಲಿ ಪೂಜೆ ಮಾಡಿದ್ದಾರೆ. ಒಂದು ಸಾವಿರ ಜನಕ್ಕೆ ಅನ್ನದಾನ ಏರ್ಪಡಿಸಿದ್ದಾರೆ. ರಾತ್ರಿ ಒಂದು ಇನ್ನೂರು ಜನಕ್ಕೆ ಊಟ, ಬೆಳಿಗ್ಗೆ ತಿಂಡಿ, ಈಗ ಮಧ್ಯಾಹ್ನದ ಊಟ ವ್ಯವಸ್ಥೆ ಮಾಡಿದ್ದಾರೆ.